ಇಡಿಸಲಿಲ್ಲ, ನಾವು ಹೆಚ್ಚಿನವರು ಮಾಸ್ತರ.
ಹೇಳ್ರ, ಹೇಳೋ ನಾಗ್ಯ.
ಗರ್ಭಿಣಿ ಗರ್ಭಿಣಿ ನಿನ್ನಿಂದ ಏನು ಗರ್ಭಿಣಿ
ಆಹಾ,
ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ, ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ, ನೆನಪು ಬರ್ತೈತೆ, ಮನದಾಗ ಹೆಂಗ ಆಕೈತೆ, ನೆನಪು ಬರ್ತೈತೆ ಮನದಾಗ.
ಶ್ರಾವಣ ತಿಂಗಳದಾಗ ನಿಮ್ಮ ನೆನಪು ಬರ್ತೈತೆ. ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ. ನೆನಪು ಬರ್ತೈತೆ ಮನದಾಗ ಹೆಂಗ ಆಕೈತೆ. ನೆನಪು ಬರ್ತೈತೆ ನಾಗ್ಯಾಗೆ ನೆನವು ಆಕೈತೆ.
ತಾಯಿಗಳು ಏನ್ ಹೆಚ್ಚ ಹೆಚ್ಚದಾರಿ, ಏನ್ ಸಾಧನೆ ಮಾಡ್ಯಾರ ತಾಯಿಗಳತ್ ಕೇಳ್ಯಾರ ಅವ್ರು.
ಹಾ ಮಾಸ್ತರ
ಹೌದು,
ಒಂದೇ ಒಂದು ಮಾತು ಹೇಳ್ತಾನೆ ಮಾಸ್ತರ.
ಏನ್ರಿ ಒಂದಿಟ ಗಪ್ಕೊಂಡ್ರೆ ಏನು ಲಾಸ್ಟ್ ಐತಿ.
ತಾಯಿಯಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ, ಮಕ್ಕಳಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ.
ಹೌದು, ಅದಾವು.
ಒಬ್ಬಕ್ಕೆ ತಾಯಿ ಗಂಡನ ಜೋಡಿ ಕೂಡಿ ಒಂದು ಗಂಡ ಮಗಗೆ ಜನ್ಮ ಕೊಟ್ಲು.
ಹೌದು ಹೌದು, ಜನ್ಮ ಕೊಡ್ತಾಳ.
ಆ ಗಂಡ ಮಗ ಒಂದು ವರ್ಷದ ಆಗೋದ್ರೊಳಗಾಯಿ ಹುಡುಗನ ಅಪ್ಪ ಸತ್ ಹೋದ.
ಹೌದು, ಸತ್ ಹೋದ್ರಿ.
ಹೌದಾ?
ಹೌದು,
ಆವಾಗ ತಾಯಿ ಏನು ಮಾಡ್ತಾಳೆ, ಮಗನ ತಂದಿ ನೆನಪು ಬರಬಾರ್ದಂತೇಳಿ ಎಷ್ಟೋ ಮನಿ ಭಿಕ್ಷಾ ಬೇಡಿ, ಎಷ್ಟೋ ಮನಿ ಕಸ ಹೊಡೆದು, ಎಷ್ಟೋ ಮನಿ ಬಾಂಡೆ ತಿಕ್ಕಿ ಮಗನ ಸಾಕಿ ಸಲಿಯು ದೊಡ್ಡವನು ಮಾಡಿ ಒಂದು ಇಂಜಿನಿಯರಿಂಗ್ ನೌಕರಿ ಕೊಡಿಸಿದ್ರು.
ಏನ್ ಮಾಡ್ತಾಳ್ರಿ? ಹಾ ಹಾ, ಹೇಳಿ. ಬಾಡೆ ತಿಕ್ಕಿ. ಹೌದು, ನೌಕರಿ ಕೊಡಿಸ್ತಾಳ.
ಮಗ ಇಂಜಿನಿಯರಿಂಗ್ ನೌಕರಿ ಸಿಕ್ತು.
ಸಿಕ್ತು.
ಆದ್ರ ಆ ತಾಯಿಗೆ ಒಂದೇ ಕಣ್ಣಿತ್ತು, ಒಂದು ಕಣ್ಣಿರಲಾರ್ದ ಕುರುಡಿದ್ರು.
ಆಹಾ, ಕುರಿಡ್ದಿಡ್ರಿ.
ಆವಾಗ ಮಗ ತಾಯಿಗೆ ಹೇಳ್ತಾನ, ಯವ್ವ ನನಗ ಇಂಜಿನಿಯರಿಂಗ್ ನೌಕರಿ ಸಿಕ್ಕ, ಇವತ್ತು ನನ್ನ ಹುಟ್ಟಿದ ಹಬ್ಬ, ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತರ ದೊಡ್ಡ ದೊಡ್ಡ ನೌಕರಸ್ಥರು ಬರ್ತಾರೆ.
ಆಹಾ, ಏನಾತ್ರಿ? ಯವ್ವ ಸಿಕ್ಕತ್ ಐತಿ, ಬರ್ತಾರು.
ಅವರು ಬಂದಾಗ ಅವರು ಬಂದಾಗ ನೀವೊಂದು ಕಣ್ಣು ಇರಲಾರ್ದ ಕುರುಡಿದಿ ತಾಯಿ, ನೀನೇ ನಮ್ಮ ತಾಯಿ ಅಂತ ಹೇಳಿದ್ನಿ ಅಂದ್ರ ನನಗೆ ಅವಮಾನ ಆಕೈತಿ ತಾಯಿ.
ಆಹಾ, ಹೌದು, ಕುಡ್ದ ತಾಯಿ ಹೇಳ್ರ, ಅವಮಾನ ಆಕೈ ತಾಯಿ.
ಅವ್ರು ಬಂದು ಹೋಗೋ ತನಕ ಮನಿ ಕೆಲಸದ ಕೆತ್ತ ಹೇಳ್ತಾನೆ, ಅವ್ವ ಮನಿ ಕೆಲಸ ಮಾಡು.
ಹಾ ಹಾ, ತಾಯಿಗೆ ಹೇಳ್ತಾನ್ರಿ.
ತಾಯಿಯಲ್ಲಿ ಗುಣ ಎಂಥವ್ದಾವ, ಮಕ್ಕಳಲ್ಲಿ ಗುಣ ಎಂಥವ್ದಾವ.
ಹೌದು,
ತಾಯಿ ಸಂತೋಷದಿಂದ ಮನಿ ಹೊರಗೆ ಕುಂತ ಗೇಟ್ ಕಾಯಕ್ ಹತ್ತಳು.
ಕಾಯಕ್ ಹೈತಳು,
ಗೇಟಿನೊಳಗೆ ಕುತ್ಕೊಂಡು ಒಂದು ಪತ್ರ ಬರೆದು ವಾಚ್ಮನನ ಕೈ ಒಳಗೆ ಕೊಟ್ಲು.
ಕೊಡ್ತಾಳ
ಇದನ್ನ ಓದ ನನ್ನ ಮಗನ ಕೈ ಒಳಗೆ ಕೊಡಿ ಅಪ್ಪ ಅಂದಳು.
ಅಂದಳು.
ತಾಯಿ ಪತ್ರ ವಾಚ್ಮನ್ ತಗೊಂಡು ಬಂದ ಮಗನ ಕೈ ಒಳಗೆ ಕೊಟ್ಟ.
ಕೊಟ್ಟ.
ಮಗ ತಾಯಿ ಪತ್ರ ಅಂದ್ರ ಓದಲಿಲ್ರಿ, ತೆಗೆದು ಕಿಶಾಗ ಹಾಕೊಂಡು.
ಓದ್ಲಿಲ್ರಿ, ಕಿಶ ಹಾಕೊಂಡ್.
ಅದಕ್ಕೆ ಮೊದಲು ಸಾಲಿ ಕಲಿ ಮುಂದ, ಹೌದಾ?
ಹೌದು ಹೌದು.
ಅದಕ್ಕೆ ಮೊದಲು ಸಾಲಿ ಕಲಿ ಮುಂದ ನಮ್ಮವ್ ಯಾವಾಗ ಪತ್ರ ಕಳಿಸ್ತಾಳ, ನಮ್ಮವ್ ಯಾವಾಗ ರೊಕ್ಕ ಕಳಿಸ್ತಾಳ.
ಆಹಾ, ರೊಕ್ಕ ಕಳಿಸ್ತಾಳ,
ತಾಯಿ ಪತ್ರಕ್ಕೆ ಕಾಯು ಮಗ ಈಗ ತಾಯಿ ಪತ್ರಕ್ಕೆ ಬೆಲೆ ಇಲ್ಲ.
ಬೆಲೆ ಇಲ್ಲಾತ್ರಿ.
ಹೌದಾ?
ಹೌದ್, ಮುಗ್ಸಿದ ಮುಗ್ಸಿದ.
ಫಂಕ್ಷನ್ ಎಲ್ಲ ಮುಗಿಸಿದ, ಪಾರ್ಟಿ ಎಲ್ಲ ಮುಗಿಸಿದ, ಹೌದಾ?
ಹೌದ್,
ಇನ್ನ ಮುಣ್ಕೋಬೇಕಂತ ಹೇಳಿ ಅಂಗಿ ಕಳೆದ ಹಾಕ್ಲಾಕ್ ಹತ್ತಿದ್ದ, ಕಿಶೆದಾಗಿನ ಪತ್ರ ಜಾರಿ ಕೆಳಗೆ ಬಿತ್ತು.
ಹೇಳಿ. ಆಹಾ, ಬೆತ್ತು
ಆವಾಗ ನಮ್ಮ ತಾಯಿ ಏನೋ ಪತ್ರ ಕೊಟ್ಟಾಳತ್ತ ತೆಗೆದು ಓದಾಕ್ ಹತ್ತಿದ, ತನ್ನ ಕಣ್ಣಾಗಿನ ನೀರು ತಾನೇ ಹೊಂಟಿದ್ದು.
ಓದಾಕೈತ ತಾನ ಹೊಂಟಿದ್ದು.
ಯಾಕ?
ಯಾಕ್ರಿ?
ಆ ತಾಯಿ ಆ ಪತ್ರದೊಳಗೆ ಏನು ಬರೆದಳು?
ಏನ್ ಬರ್ದಡ್ರಿ?
ಮಗನ ಮಗನ ನನ್ನ ಮನಿ ಕೆಲಸದ ಕೆತ್ತ ಹೊರಗೆ ಹಾಕಿದಿ ನನಗೆ ಬೇಜಾರಿಲ್ಲ, ನನ್ನ ಮನಿ ಕೆಲಸದ ಕೆತ್ತ ಹೊರಗೆ ಹಾಕಿದಿ ನನಗೆ ಬೇಜಾರಿಲ್ಲ.
ಹೌದ್ ಹೌದ್, ಬೇಜಾರಿಲ್ಲ ಬೇಜಾರಿಲ್ಲ.
ಹೌದಾ?
ಹೌದು.
ನಿನಗೆ ಇಂಜಿನಿಯರಿಂಗ್ ನೌಕರಿ ಸಿಗಬೇಕಾದ್ರ ಎಷ್ಟೋ ಮನಿ ಭಿಕ್ಷಾ ಬೇಡೇನಿ, ಎಷ್ಟೋ ಮನಿ ಕಸ ಹೊಡೆದನಿ, ಎಷ್ಟೋ ಮನಿ ಪಾತ್ರೆ ತಿಕ್ಕೆ, ಆದ್ರೂ ಬೇಜಾರಿಲ್ಲ.
ಆಹಾ, ಪಾತ್ರೆ ತಿಕ್ಕೇನಿ ಇಲ್ಲ.
ಆದ್ರ ಒಂದು ಕಣ್ಣು ಇರಲಾರ್ದ ಕುರುಡೆತ್ತ ನನ್ನ ಹೊರಗೆ ಹಾಕಿಲ್ಲ.
ಹೌದು.
ನನ್ನ ಒಂದು ಕಣ್ಣು ಇರಲಾರ್ದ ಕುರುಡೆತ್ತ ಹೊರಗೆ ಹಾಕಿಲ್ಲ.
ಆಹಾ.
ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ?
ಯಾಕೆ ಹೋಗೈತ್ರಿ?
ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ?
ಆಹಾ.
ಮಗನ, ಹುಟ್ಟಿದಾಗ ಆಟ ಆಡಕ್ ಹೋಗಿ ಒಂದು ಕಣ್ಣು ಕಳ್ಕೊಂಡು ಬಂದಿದ್ದಿ ಮಗನ.
ಹೌದು. ಹೌ ಹೌದ್ರಿ.
ನನ್ನ ಮಗ ಇನ್ನು ಮುಂದೆ ಕಣ್ಣು ಇರಲಾರ್ದ ಕುರುಡ ಆಗಬಾರ್ದು ಅಂತೇಳಿ ನನ್ನ ಕಣ್ಣ ನಿನಗ ಕೊಟ್ಟ ಮಗನ ಅಂತ ತಾಯಿ ಹೇಳಿದಳು.
ಹೇಳಿ. ತಾಯಿ ಹೇಳ್ತಾಳ್ರಿ.
ತಾಯಿ ಪ್ರೀತಿ ಅಂತದು ಮತ್ತು ಮಕ್ಕಳ ಪ್ರೀತಿ ಅಂತದು.
ಅಂತದ್ ನೋಡ್ರಿ.
ಇಷ್ಟು ಹೇಳಿ ತಾಯಿ ಮನಿ ಬಿಟ್ಟು ಹೋಗಿಬಿಟ್ಲು.
ಹೋಗ್ಬಿಟ್ರು.
ಮಗ ಮನಿ ಒಳಗೊಂದು ದೊಡ್ಡ ನಾಯಿ ಸಾಕಿದ್ದ.
ನಾಯಿ ಸಾಕಿದ್ರಿ.
ತಾಯಿ ಹೋದ ನಂತರ ಈ ನಾಯಿ ಕಳ್ಕೊಂಡು ಬಿಡ್ತು.
ಕಳ್ಕೊಂಡ್ ಬಿಡ್ತು.
ಹೌದಾ?
ಹೌದ್.
ಅವಾಗ ಮಗ ಪೇಪರ್ದಾಗ ಟಿವಿ ಒಳಗ ಕೊಡ್ತಾನ, ನಂದೊಂದು ನಾಯಿ ಕಳ್ಕೊಂಡೈತಿ, ನಾಯಿ ಯಾರಿಗಾದ್ರೂ ಸಿಕ್ಕರೆ ತಂದು ಕೊಡ್ರಿ, ತಂದು ಕೊಟ್ಟವ್ರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತನು.
ಏನತ್ರಿ? ಹೌದು. ಕೊಡ್ರಿ. ಅಂದ.
ತಾಯಿ ಹೋಗ್ಯಾಳ, ಅವಾಗ ತಾಯಿ ಚಿಂತೆ ಹತ್ತಿಲ್ಲ ಅವಾಗ.
ಹತ್ತಿಲ್ಲಪ್ಪ. ನಾಯಿ ಚಿಂತೆ ಹತ್ತೈತಿ.
ಹೌದಾ?
ಹೌದು.
ಆವಾಗ ನಾಯಿ ಸಿಕ್ಕ ಫೋನ್ ಹಚ್ತಾನ, ನಾಯಿ ಹುಡುಕ್ಯಾಡ್ಲಕತ್ತೇನಪ್ಪ ಅಂದ.
ಆಹಾ. ಅಂದ.
ಹೌದಪ್ಪ, ನಾಯಿ ಹುಡುಕ್ಯಾಡ್ಲಕತ್ತೇನಿ, ನಾಯಿ ನಿನಗೆ ಸಿಕ್ಕಿತ್ತಂದ್ರ ತಂದು ಕೊಡ, ನಿನಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾನಂದ.
ಆಹಾ. ತಂದು ಕೊಡು ಅಂದ.
ಅಂದ ಕೂಡಲೇ ನಾಯಿ ಸಿಕ್ಕ ಹೇಳ್ತಾನ, ಏ ಮಾರಾಯ, ನಿನ್ನ ಹತ್ತು ಸಾವಿರಕ್ಕೆ ಹೋದ ಬೆಂಕಿ ಹಚ್ಚ.
ಏನತ್ರಿ? ಹೌದು. ಬೆಂಕಿ ಹಚ್ಚ.
ಹೌದಾ?
ಹೌದು.
ಏ ಮಾರಾಯ, ನಿನ್ನ ಹತ್ತು ಸಾವಿರಕ್ಕೆ ಹೋದ ಬೆಂಕಿ ಹಚ್ಚ, ನೀನು ನಿನ್ನ ನಾಯಿ ಹುಡ್ಕೊಂತ ಅಡ್ಡಾಡ್ಲತ್ತಿ, ನೀನು ನಿನ್ನ ನಾಯಿ ಹುಡ್ಕೊಂತ ಅಡ್ಡಾಡತ್ತಿ, ನಿನ್ನ ನಾಯಿ ನಿನ್ನ ನಾಯಿ ನಿಮ್ಮ ತಾಯಿನ ಹುಡುಕ್ಯಾಡ್ಕೊಂತ ಅನಾಥಾಶ್ರಮಕ್ಕೆ ಬಂದೈತೋ.
ಹೌದು. ಬೆಂಕಿ ಹಚ್ಚು. ಅಡ್ಡಾಡಕತ್ತಿ. ಹೌದು. ಅಡ್ಡಾಡಕತ್ತಿ. ನಿನ್ನ ನಾಯಿ. ಹೌದು. ಆಹಾ.
ಆ ನಾಯಿಗಿರುವಟ್ಟ ಕಿಮ್ಮತ್ತ.
ನಿಮ್ಮ ಗಂಡನಲ್ಲಿ ಆಗೈತಿ.
ಆವಾಗ ನಾ ಮಾಡಿದ ತಪ್ಪಾತು, ನಮ್ಮ ತಾಯಿನ ಕರ್ಕೊಂಡು ಬರ್ಬೇಕಂತ ಹೇಳಿ ಅನಾಥಾಶ್ರಮಕ್ಕೆ ಮಗ ಓಡೋಡಿ ಬಂದ.
ಹೌದು. ಹೌದು. ಹೇಳಿ. ಬಂದ.
ತಾಯಿ ಅನಾಥಾಶ್ರಮ ಬಿಟ್ಟು ಒಂದು ದೇವಸ್ಥಾನದ ಮುಂದ್ಗಡೆ ಭಿಕ್ಷಾ ಬೇಡ್ಕೊಂತ ಬಂದು ಕೂತಿದ್ರು.
ಬಿಟ್ಟು ಕೂತಿದಳ್ರಿ.
ಹೌದಾ?
ಹೌದು.
ತಾಯಿನ ನೋಡಿದ ತಕ್ಷಣ ಮಗ ಅಳ್ಕೊಂತ ಹೋಗಿ ಹೇಳ್ತಾನೆ, ಯವ್ವ, ನಾ ಮಾಡಿದ ತಪ್ಪಾಗೈತಿ, ನನ್ನ ಕ್ಷಮಿಸವ್ವ, ನಿನ್ನ ಕಣ್ಣೊಳಗೆ ಒಂದು ಹನಿ ನೀರು ಬರಲಾರ್ದಂಗ ನೋಡ್ಕೋತಾನ, ಮನೆಗೆ ಬಾ ಯವ್ವ ಅಂತ ಹೇಳಿ ತಾಯಿನ ಹೋಗಿ ಹಿಂಗೆ ಭುಜ ಹಿಡ್ತಾ ಹಿಡ್ದ.
ಏನತ್ರಿ? ಯವ್ವ, ತಪ್ಪಾಗೈತಿ. ಹೌದು. ಹೌದು. ಹೌದು.
ತಾಯಿ ಅಲ್ಲೇ ಗ್ವಾಡಿ ಹಿಡಿದು ಹೊಳ್ಳೇ ಬಿಟ್ಲು, ಅಲ್ಲೇ ತೀರ್ಕೊಂಡಿದ್ಳು, ಸತ್ತಿದಳು.
ಹೊಳೆ ಬಿಟ್ಟಳ್ರಿ. ತೀರ್ಕೊಂಡಿದ್ದಳು. ಆಹಾ.
ತಾಯಿ ಸಾಯಕ್ಕೆ ಸತ್ತಿದಳು.
ಸತ್ತಿಡ್ರಿ.
ಕೈ ಹಿಂಗೆ ಮುಟ್ಟಿಗೆ ಮಾಡಿ ಹಿಡ್ಕೊಂಡು ಸತ್ತಿದಳು.
ಸತ್ತಿಡ್ರಿ.
ಮಗ ವಿಚಾರ ಮಾಡ್ತಾನು, ನಮ್ಮ ತಾಯಿ ಸತ್ತಾಳು, ಕೈ ಹಿಂಗೆ ಮುಟ್ಟಿಗೆ ಮಾಡಿ ಹಿಡ್ದಾಳ, ಕೈ ಒಳಗೆ ಏನೈತೆ ಅಂತೇಳಿ ತಾಯಿ ಕೈ ಮಗ ಬಿಚ್ಚಿ ನೋಡ್ತಾನೋ, ತಾಯಿ ತನ್ನ ಕೈ ಒಳಗೆ ಮಗನ ಫೋಟೋ ಹಿಡ್ಕೊಂಡು ಸತ್ತಿದಳು.
ಏನತ್ರಿ? ಹೌದು. ಹೇಳಿ. ಸತ್ತಿಡ್ರಿ.
ನಾ ಸತ್ರು ಚಿಂತಿಲ್ಲ, ಮಕ್ಕಳು ಚಲೋ ಇರಲಿ ಅನ್ನೋದು ತಾಯಿಗಳ ಗುಣ.
ತಾಯಿಗಳ ಗುಣ.
ನಿಮ್ಮ ಗುಣ, ನಿಮ್ಮ ಗುಣ ಮಾಸ್ತರ.
ಆಹಾ. ಹೌದು. ಹೌದು.
ಅವ್ವ ಅಪ್ಪ ಅನಾಥಾಶ್ರಮಕ್ಕೆ ಹೋಗ್ಲಿ, ಮನೆಗೆ ಒಬ್ಬಕ್ಕೆ ಚಲೋ ಹೆಂಡತಿ ಬರಲಿ, ಇದು ನಿನ್ನ ಗುಣ.
ಹೇಳ್ತಿ ಬರ್ಲಿ. ಹೌದು.
ತಾಯಿಗೆ ಮಕ್ಕಳಿಗೆ ಭಾಳ ವ್ಯತ್ಯಾಸ ಐತಿ.
ಐತಿ.
ಮಗ ಸತ್ತ ಬಳಿಕ ತಾಯಿಯ ಸಮಾಧಿ ಒಳಗೆ ಹಾಕುವತ್ನ್ಯಾಗ ತಾಯಿಯನ್ನು ತೆಗ್ಗ ತೆಗೆದು ಮಣ್ಣು ಕೊಡುವಾಗ ಮಗ ಬಿಕ್ಕಿ ಬಿಕ್ಕಿ ಅಳತಿದ್ದಂತ.
ಹೌದು. ಹೌದು. ಅಳ್ತದ.
ಏನಂತ ಅಳ್ತಿದ್ದ ಮಗ?
ಏನತ್ರಿ?
ಅಳ್ತಿದ್ದ,
ಆ.
ಆಹಾ.
ದೋಸ್ತ ಕೇಳ್ತಾನ, ಯಾಕೋ ತಮ್ಮ ಇದ್ದಾಗ ತಾಯಿನ ಚಂದಂಗಿ ನೋಡಲಿಲ್ಲ, ಸತ್ತ ಬಳಿಕ ಅಳಲಾಕತ್ತಿ ಯಾಕಂದ?
ಏನಾತ್ರಿ? ನೋಡ್ಲಿಲ್ಲ ಅಂದ.
ಅವಾಗ ಹೇಳ್ತಾನು, ನಾ ಅದಕ್ಕೆ ಅಳಲಾಕತ್ತಿಲ್ಲ, ನಾನು ಸಣ್ಣವಿದ್ದಾಗ ನಾನು ಸಣ್ಣವಿದ್ದಾಗ ಮಣ್ಣಾಗ ಆಡುವಾಗ ನಮ್ಮವ್ವ ಮಣ್ಣಾಗ ಆಡಬೇಡ ಅಂತೇಳಿ ಹೊಡ ಹೊಡೆದು ತಗೊಂಡು ಬರ್ತಿದ್ಳು.
ಏನತ್ರಿ? ಇಲ್ಲ. ಹೌದ್. ಹಾ ಹಾ. ಬರ್ತಿದ್ದಳು.
ನಾ ಸಣ್ಣ ಇದ್ದಾಗ ಮಣ್ಣಾಗ ಆಡುವಾಗ ಆಡಬೇಡ ಮಗನ ಅಂತ ಹೊಡೆದು ತಗೊಂಡು ಬರ್ತಿದ್ಳು.
ಹೌದ್. ಬರ್ತಿದ್ದಳು.
ಈಗ ನಮ್ಮ ತಾಯಿನ ಹೋದ ನಾನ ಮಣ್ಣು ಒಳಗೆ ಇಟ್ಟರು ಸಹಿತ ಒಂದು ಮಾತು ಬ್ಯಾಡಂತ ನನ್ನ ನೋವು ಅನ್ವಾಳು.
ಹೌದ್. ಅನ್ವಾಳು.
ಮಾಸ್ತರ, ತಾಯಿ ಇದ್ದವರಿಗೆ ಗೊತ್ತಾಗೋದಿಲ್ಲ ತಾಯಿಯ ಬೆಲೆ, ತಾಯಿ ಇಲ್ಲದವರಿಗೆ ಗೊತ್ತಾಕತಿ ತಾಯಿಯ ಬೆಲೆ.
ಹೌದು. ಹೌದ್ರಿ.
ಅದಕ್ಕೆ ನೋಡು ಮಾಸ್ತರ, ನಿನಗೆ ಒಂದೇ ಒಂದು ಮಾತು ಹೇಳ್ತೇನೆ ನಾನು.
ಆಹಾ.
ಇದು ಎಲ್ಲಿ ತನಕ ಐತಿ ಅಂದ್ರೆ ಅದಕ್ಕೆ ಮಹಾತ್ಮರು ಹೇಳ್ತಾರೋ, ಹೌದಾ?
ಹೌದು. ಆಹಾ. ಏನತ್ರಿ? ಹೌದ್.
ಕೊಪ್ಪಳದ ಗವಿ ಸಿದ್ದೇಶ್ವರ ಅಪ್ಪಾಜಿಗಳು ಒಂದು ಮಾತು ಹೇಳ್ತಾರೆ, ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ, ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ.
ಏನತ್ರಿ? ಆಹಾ. ಎಲ್ಲ. ಹೌದು. ಎಲ್ಲ.
ನಾವು ನೀವು ಊಟ ಮಾಡುವಾಗ ಹಿರಿಯರ, ನಾವು ನೀವು ಊಟ ಮಾಡುವಾಗ ಬಿಳಿ ಹಣ್ಣು ಬಂತಂದ್ರ ಅಲ್ಲಿಗೆ ನಮ್ಮ ಊಟ ಮುಗಿತತ್ತ ತಿಳ್ಕೊಬೇಕು, ಹೌದಾ?
ಆಹಾ. ಹೌದು. ಹೌದು. ಆಹಾ. ತಿಳ್ಕೊಬೇಕು. ಹೌದು.
ನಾವು ನೀವು ಜೀವನ ಮಾಡುವಾಗ ನಾವು ನೀವು ಜೀವನ ಮಾಡುವಾಗ ತಲೆ ಒಳಗೆ ಬಿಳಿ ಕೂದಲು ಬಂದು ಅಂದ್ರ ಅಲ್ಲಿಗೆ ನಮ್ಮ ಜೀವನ ಮುಗಿತತ್ತ ತಿಳ್ಕೊಬೇಕು, ಹೌದಾ?
ಆಹಾ. ಹೌದು. ಆಹಾ. ತಿಳ್ಕೊಬೇಕು. ಹೌದು.
ನಾಳೆ ಮನುಷ್ಯ ಸತ್ತ ಬಳಕ ಮಣ್ಣಾಗುವುದು ಹುಗದ ಬಳಕ ಒಳಗ ಬಿಳಿ ಎಲ್ಲೂ ಕಾಣಾಕ ಹತ್ತಿದ್ವು ಅಂದ ಬಳಕ ಆ ಜಾಗದ ಟೈಮ್ ಅಲ್ಲಿಗೆ ಮುಗಿತತ್ತ ತಿಳ್ಕೊಬೇಕು.
ಹೌದು. ಆಹಾ. ಹೌದಾ? ಹೌದು. ಹುಗದ್ ಬಳಕರ ಬಿಡ್ತತೇನ?
ಹ
ಅದನ್ನ ತೆಗದ್ ಬೆ ದಂಡಿ ಕುಗಿತಾರ, ಮತ್ತೊಂದ್ ಹೆಣ ತಂದ ಅಲ್ಲಿ ಹುಗಿತಾರ.
ಅದಕ್ಕೆ ಈ ಜೀವನಕ್ಕೆ ಯಾವುದೂ ಶಾಶ್ವತವಾಗಿ ಇಲ್ಲ ಮಾಸ್ತರ, ಹೌದಾ?
ಆಹಾ. ಹೌದು. ಎಲ್ಲ ಇಲ್ಲ. ಹೌದು.
ನಾ ಒಂದು ಕೊನೆಯದಾಗಿ ಹೇಳ್ತೀನಿ, ನನಗೆ ಮತ್ತೊಮ್ಮೆ ಪಾಳೆ ಸಿಗಂಗಿಲ್ಲ, ಲಾಸ್ಟ್ ಪಾಳೆ ಐತಿ.
ಏನ್ರಿ? ಸಿಗಂಗಿಲ್ಲ. ಐತಿ.
ಇನ್ನೊಮ್ಮೆ ಹಸ್ತೀರಿ ಯಾರ
ಟೈಮ್ ಐದಾಗಿ ಹೋಗೈತಪ್ಪ. ಅವ್ರಿಗೆ ಕೊಟ್ಬಿಡ್ನು ಪಾಳೆ ಆರ ತಕ ಜಗತಾರ. ದೂರ ಭಾಳ ಹೋಗೋದೈತಿಪ್ಪ. ನಾವ ಹರಿಯಾಗ ನಾಲ್ಕು ಗಂಟೆ ಬಿಟ್ಟು ಅಂತ ಹೇಳಿ ಇಲ್ಲಿ ಹತ್ತಕ್ಕೆ ಬಂದದೀವು. ಆಹಾ.
ಒಂದು ಮಾತು ಹೇಳ್ತೇನೆ ರೀ.
ಏನ್ರಿ?
ಏನು ಹೇಳ್ಬೇಕಂದ್ರೆ ಇನ್ನೂ ಮುಂದಿನ ವಿಚಾರದೊಳಗೆ ಭಾಳದಾವು.
ಆಹಾ. ಬಾಳದಾವು.
ನಾವು ನೀವು ಎಲ್ಲ ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ ಅಂತೀವಿ.
ಅಂತೀವು.
ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲೆ ಕೆಟ್ಟೈತಿ.
ತಲೆ ಕೆಟ್ಟೈತಿ.
ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ?
ಇಬ್ಬರ ತಾಯಿ ತಂದೆಗೆ ಎರಡು ಗಂಡು ಮಕ್ಕಳಿದ್ದು ರೀ.
ಹೌದು. ಇದ್ರಿ.
ನೀವೇನು ಹಿರಿಯರದಿರಲ್ಲ, ಸಾಕಷ್ಟು ಹಿರಿಯತನವನ್ನು ಮಾಡಿರಿ, ನ್ಯಾಯಗಳನ್ನು ಮಾಡಿರಿ.
ಆಹಾ. ಮಾಡ್ಯಾರ್ರಿ. ಮಾಡ್ಯಾರ.
ಎಂತಾವ?
ಎಂತಾವ್ರಿ?
ಮೂರು ತಿಂಗಳ ತಾಯಿನ ನಾ ಇಟ್ಕೋತನ, ಮೂರು ತಿಂಗಳ ತಂದಿನ ಅವ ಇಟ್ಕೋಲ್, ಹೌದಾ?
ಹಾ. ಆ ಇಟ್ಕೊಲ್. ಹೌದು.
ಎರಡು ಎಕರೆ ಹೊಲ ಅವ್ರ ಹೆಸರಲ್ಲೇ ಇಡುನು, ಅವ್ರು ಯಾರಿಗೆ ಲಾಸ್ಟ್ ಕೊಡ್ತಾರ ಕೊಡ್ತಾರ.
ಏಡುನು ಕೊಡ್ತಾರ.
ಇಂಥವು ನ್ಯಾಯಗಳನ್ನು ತಾವೆಲ್ಲ ಮಾಡಿರಿ.
ಮಾಡ್ಯಾರ್ರಿ.
ಇನ್ನಿಬ್ರು ಇನ್ನಿಬ್ರು ಮಕ್ಕಳು ಎಂಥ ಪಾಲ ತಗೊಂಡಾರಂದ್ರ ಅದನ್ನು ಕೇಳಿದ್ರೆ ಸಾಕು, ನಮ್ಮ ಮೈಯೊಳಗೆ ರೈತ ರಕ್ತ ಸಹಿತ ಕುದಲಾಕತ್ತೈತಿ, ಹೌದಾ?
ಹೌದು. ಆಹಾ. ಎಂತಾದ್ರಿ? ಆಹಾ. ಕೂದ್ಲಾಕ್ ಹತ್ತೈತಿ. ಹೌದು.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರೆ, ಇಬ್ಬರು ತಂದೆ ತಾಯಿಗೆ ಎರಡು ಗಂಡು ಮಕ್ಕಳಿದ್ದು, ಎರಡೂ ಮಕ್ಕಳನ್ನ ವಿಜಾಪುರದಂಥ ಸ್ಕೂಲ್ಗೆ ಸಾಲಿ ಕಲೀಲಾಕ ಹಾಕಿದ್ರು, ಹೌದಾ?
ಹೆಂಗ್ರಿ? ಎದ್ರಿ. ಆಹಾ. ಹಾಕಿದ್ರು. ಹೌದು.
ಸಾಲಿ ಕಲೀಲಾಕ ಹಾಕಿದ್ರು.
ಆಹಾ.
ಹಾಕಿದಾಗ ಹಾಕಿದೊಳಗೆ ಏನಾಗೈತೆ ಅಂದ್ರ,
ಹೌದು. ಏನಾತ್ರಿ?
ಒಂದಿಟ ಎರಡು ನಿಮಿಷ ಗಪ್ ಕುಂಡ್ರಿ.
ನಮ್ಮನ್ನು ಕೆಡಿಸ್ತೀರಿ. ಮೊದ್ಲ ಮುಂದೆ ವಿಡಿಯೋ ಸ್ಟಾರ್ಟ್ ಐತಿ. ಇಬ್ಬರು ತಂದೆ ತಾಯಿಗೆ ಎರಡು ಗಂಡು ಮಕ್ಕಳಿದ್ದು ಬಿಜಾಪುರದಂತ ಸ್ಕೂಲಿನೊಳಗೆ ಸಾಲಿ ಕಲೀಲಾಕ ಹಾಕಿದ್ರು.
ಎದ್ರಿ. ಹಾಕಿದ್ರು.
ಆವಾಗ ಸಾಲಿ ಕಲೀಲಾಕ ರೊಕ್ಕ ಬೇಕು, ದುಡ್ಡು ಬೇಕು, ರೊಕ್ಕ ಬೇಕು, ದುಡ್ಡು ಬೇಕಂದಾಗ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಕಳಿಸಿದ್ರು ಹಿರಿಯರು.
ಅಂದಾಗ ಕಳಿಸಿದ್ರು.
ಸಾಲ ಮಾಡಿ ಮನಿ ಮಾರಿದ್ರು, ಸಾಲ ಮಾಡಿ ಹೊಲ ಮಾರಿದ್ರು, ಎಲ್ಲ ಮಾರಿ ತಂದೆ ತಾಯಿ ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದ್ರು.
ಆಹಾ. ಮಾರಿದ್ರು. ಬಂದ್ರ.
ಹೌದಾ?
ಹೌದು.
ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದ್ರು.
ಬಂದ್ರಿ.
ಆ ಸಮಯದೊಳಗೆ ಮಕ್ಕಳಿಗೆ ನೌಕರಿ ಸಿಗ್ತೈತಿ.
ಹೌದು. ನೌಕರಿ ಸಿಗ್ತೈತಿ.
ಎಂತ ನೌಕರಿ?
ಎಂತದ್ರಿ?
ಒಬ್ಬೊಬ್ಬ ಮಗನಿಗೆ ಒಂದೊಂದು ತಿಂಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಪಗಾರ.
ಪಗಾರ.
ನಮ್ಮ ದೇಶದಾಗಲ್ಲ, ಹೊರದೇಶದೊಳಗೆ ಸಿಕ್ತು.
ಸಿಕ್ತ್ರಿ.
ಇಲ್ಲಿ ತಂದೆ ತಾಯಿ ಫುಲ್ ಖುಷಿ ಆಕಾವ್, ಮಕ್ಕಳಿಗೆ ನೌಕರಿ ಸಿಕ್ಕೈತಿ, ನಮ್ಮ ಹೋದ ಆಸ್ತಿ ಹೊಳ್ಳಿ ತರ್ತಾರೆ, ಹೋದ ಮನೆಯನ್ನು ಹೊಳ್ಳಿ ತರ್ತಾರೆ, ನಾವು ಮಕ್ಕಳ ಜೋಡಿನ ಸುಖ ಸಂಪತ್ತಿನಿಂದ ಇರಬಹುದು.
ಫುಲ್ ಖುಷಿ. ಸಿಕ್ಕೈತ್. ತರ್ತಾರ. ತರ್ತಾರ. ಹಾ ಹಾ.
ತಂದೆ ತಾಯಿ ಇಲ್ಲಿ ಊರು ಮಂದಿ ತುಂಬ ಹೇಳ್ಕೊಂತ ಅಡ್ಡಾಡಕ್ತಾವು.
ಹೌದು.
ಅವು ಎರಡೂ ಮಕ್ಕಳು ಅಲ್ಲೇ ಲವ್ ಮಾಡಿ ಹೊರದೇಶಕ್ಕೆ ಮದುವೆ ಆಗಿ ಹೋಗಿಬಿಟ್ರು.
ಹೋಗಿ ಬಿಟ್ಟಿದ್ರು.
ಹೋಗಿದ್ರು.
ಹೌದು.
ತಂದೆ ತಾಯಿಗಳು ಭಿಕ್ಷಾ ಬೇಡ್ಕೊಂತ ಭಿಕ್ಷಾ ಬೇಡ್ಕೊಂತ ಆರು ತಿಂಗಳು ಕಳೆದ್ರು.
ಕಳೆದು.
ಆರನೇ ತಿಂಗಳಿಗೆ ತಂದೆ ನಾವು ಒಬ್ಬ ಸತ್ತ.
ಹಾ ಹಾ. ಸತ್ರಿ.
ತಾಯಿ ಮಕ್ಕಳಿಗೆ ಪತ್ರ ಬರಿತಾಳ, ನಿಮ್ಮ ತಂದೆ ಸತ್ತಾನು ಬಂದ ಮಣ್ಣು ಕೊಟ್ಟು ಹೋಗ್ರಿ.
ಬರ್ತಾಳ. ಹೋಗ್ರಿಯಪ್ಪ.
ಮೂರು ದಿವಸಕ್ಕೆ ಹೊರದೇಶಕ್ಕೆ ಪತ್ರ ಮುಟ್ಟಿತು.
ಹೌದು.
ಸಣ್ಣ ಮಗ ಒಬ್ಬನೇ ಬರ್ತಾನ.
ಒಬ್ಬ ಬರ್ತಾನ್ರಿ.
ಯಾಕಪ್ಪ ನಿಮ್ಮ ಅಣ್ಣ ಬಂದಿಲ್ಲ ಅಂದಾಗ, ನನಗೆ ಗೊತ್ತಿಲ್ಲ ತಾಯಿ, ನಾ ಒಬ್ಬನೇ ಬಂದೀನಿ, ಇಂದ ಬರ್ತಾನ, ನಾಳೆ ಬರ್ತಾನ, ನಾಡ್ದು ಬರ್ತಾನ ಅಂತ ಹೇಳಿ ಹೆಣವನ್ನ ಒಂದು ವಾರ ಇಟ್ರು.
ಹೌದು. ತಾಯಿ. ಬಂದನಿ. ಹೇಳಿ. ಎಟ್ರು.
ಒಂದು ವಾರ ಇಟ್ರು.
ಹಾ ಹಾ.
ಸಣ್ಣ ಮಗ ಜಗಳ ತೆಗದ, ಸಣ್ಣ ಮಗ ಜಗಳ ತೆಗದ.
ಹೌದಾ? ಜಗಳ ತಗ.
ಏ ಯವ್ವ, ಇದನ್ನ ಎರಡು ದಿವಸ ಇಡ್ತಿ, ನಾ ಒಂದು ವಾರ ಆಯ್ತು ಬಂದು, ನನ್ನ ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ಬಂದಾನೆ, ನಡಿ ನಡಿ ಮಣ್ಣು ಕೊಡು ನಡಿ ಅಂದ.
ಯವ್ವ, ಎರಡು ದಿವಸ ಇರ್ತಿ. ಬಂದ. ಬಿಟ್ಟು ಬಂದನಿ. ನಡಿ ಅಂದ.
ಆಗ ತಾಯಿ ಹೇಳ್ತಾಳೆ, ಹಿರಿಯ ಮಗ ತಂದಿ ತಲೆಯ ಹಿಡಿಯುವ ಪದ್ಧತಿ ಐತಿ.
ಏನತ್ರಿ? ಹೌದು. ಪದ್ಧತಿ ಐತಿ.
ಹೌದಾ?
ಹೌದು.
ನಿಮ್ಮ ಅಪ್ಪನ ಮೋತಿ ಮರಳಿ ಮರಳಿ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಹೌದಾ?
ಹೌದು.
ಇಂದು ನಾಳೆ ಕೆಲಸ ಇರ್ಬೇಕು, ಇನ್ನೊಂದು ಎರಡು ದಿವ್ಸ ನೋಡುನು ಅಂದಳು.
ಹೌದು.
ಅವಾಗ ಮಗ ಸಣ್ಣವ ಸಿಟ್ಟಿಗೆ ಬರ್ತಾನೆ.
ಸಿಟ್ಟಿಗೆ ಬರ್ತಾನ.
ಏ ಯವ್ವ, ನಾ ಹೇಳಿದ ಕೇಳು, ಅಣ್ಣ ಬರಂಗಿಲ್ಲ, ಹೋಗಿ ಮಣ್ಣು ಕೊಡು ನಡಿ ಅಂದ.
ಯಾವ ಕೇಳ. ಎಲ್ಲ ನಡಿ ಅಂದ.
ಯಾಕೆ ಬರಂಗಿಲ್ಲಪ್ಪ ಅಂದಳು.
ಹೌದು.
ನಾವಿಬ್ರು ಮಾತಾಡ್ಕೊಂಡು ಬಂದೆವು, ಅಪ್ಪ ಸತ್ತಾಗ ನೀ ಹೋಗು, ಅವು ಸತ್ತಾಗ ನಾ ಹೋಗು.
ಬಂದದು. ಹೌದು. ಹಾ, ನೋಡ್ರಿ ಅಂತ ಕಾಲ್ ಬಂದೈತಿ.
ಕಾಲು ಕೆಟ್ಟೈತಿ ಕಾಲು ಕೆಟ್ಟೈತಿ ಅಂತೀವಿ, ಕಾಲು ಕೆಟ್ಟಿಲ್ಲ, ಮನುಷ್ಯನ ತಲೆ ಕೆಟ್ಟೈತಿ.
ಹಾ ಹಾ. ತಲೆ ಕೆಟ್ಟೈತಿ.
ಗಂಡು ಹೆಚ್ಚ ಗಂಡು ಹೆಚ್ಚ ಅಂತಿ ಮಾಸ್ತರ.
ಹೌದು.
ಹೌದಾ? ಜಗತ್ತಿನೊಳಗೆ ನಿಜ ಸಂಗತಿಯೊಳಗೆ ಎಷ್ಟೋ ಘಟನೆಗಳು ಇಂಥವು ನಡೆದಾವ.
ನಡ್ದಾವ್ರಿ.
ತಾಯಿ ಎಷ್ಟೋ ಇಂಥ ಕಷ್ಟಗಳನ್ನು ಸಹಿಸ್ಕೊಂಡು ಮಕ್ಕಳನ್ನ ಉಪಚಾರ ಮಾಡಿ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಐತಿ ಗೊತ್ತೈತಿ ತಾಯಿ.
ಹಾ ಹಾ.
ನಾವು ಈಗ ಒಂದೇ ವಿಚಾರ ಮಾಡೋಣ್ರಿ, ಅವ ಮಾಸ್ತರ್ ಹೇಳ್ತಾನೋ, ಗರ್ಭಿಣಿ ನನ್ನಿಂದ ಆಗ್ಯದಿ, ಗರ್ಭಿಣಿ ನನ್ನಿಂದ ಆಗ್ಯದಿ.
ಹೌದ್ಲಾ? ಆಗ್ಯದಿ.
ಒಂದ ಚರ್ಚೆ ಮಾಡೋಣ ಹಿರಿಯರ.
ಏನ್ರಿ?
ಅಂದಾಜು ಒಂದು ಊಟ ಮಾಡ್ಬೇಕಾದ್ರೆ ಒಂದು ಹೊತ್ತಿಗೆ ಎಷ್ಟು ರೊಟ್ಟಿ ತಿಂತೀರಿ?
ಅಂದಾಜು ಎಷ್ಟು ತಿಂತೀರಿ? ಒಂದು ನಾಲ್ಕು ತಿಂತೀರಿ, ಭಾಳ ಆದ್ರೆ ಐದು ತಿಂತೀರಿ.
ಹೌದು.
ಐದು ರೊಟ್ಟಿ ಒಂದು ಚಮಚೆ ಅನ್ನ, ಹೌದಾ? ಐದು ರೊಟ್ಟಿ ತಿನ್ನವ್ರ ಒಂದು ವೇಳೆ ಆರು ರೊಟ್ಟಿ ಎರಡು ಚಮಚೆ ಅನ್ನ ತಿಂದ್ರಿ ಅಂದ್ರ ಒಳಗೆ ನಿಂದಿರ್ತೈತಿ ಅದು, ಮುಂದಿಂದ್ರಲ್ಲೇರ ಹೊರಗೆ ಬರ್ತೈತಿ,
ಹೌದು. ಆಹಾ. ಹೌದ್ಲಾ? ಅಲ್ಲೇ ನಿಂದಿರ್ಬೇಕು. ಬೇಕಾದ್ರೆ ಹಿಂದಿಂದ್ರ ಬರ್ತೈತಿ.
ಹೌದಾ?
ಹೌದು.
ಮತ್ತು ಹೆಣ್ಣು ಮಗಳು ಒಂದನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು, ಐದನೇ ತಿಂಗಳು, ಆರನೇ ತಿಂಗಳು, ಏಳನೇ ತಿಂಗಳು, ಎಂಟನೇ ತಿಂಗಳು, ಒಂಬತ್ತು ತಿಂಗಳು, ಒಂಬತ್ತು ದಿವಸ ಒಂದು ಒಂಬತ್ತು ತಿಂಗಳ ಕೂಸಿನವನು ಹೊಟ್ಟೆಯಾಗಿ ಇಟ್ಕೋತಾಳೆ, ಹೌದಾ?
ಆಹಾ. ಹೌದು. ಇಟ್ಕೋತಾ. ಹೌದು.
ಒಂಬತ್ತು ತಿಂಗಳ ತನಕ ಒಂದು ಕೂಸಿನವನ್ನ ಹೊಟ್ಟಿನೊಳಗೆ ಇಟ್ಕೋತಾಳು.
ಆಹಾ.
ಏನ ಆ ತಾಯಿ ಹೆಚ್ಚಿನಕ್ಯೋ, ನಮ್ಮ ನಿಮ್ಮ ಹೊಟ್ಟೆ ಒಳಗೆ ಒಂದು ರೊಟ್ಟಿ ಹೆಚ್ಚಿಡಿಸಲಿಲ್ಲ, ನಾವು ಹೆಚ್ಚಿನವರು ಮಾಸ್ತರ.
ಹೌದು. ಹೇಳ್ರಿ, ಹೇಳೋ ನಾಗ್ಯ.
ಗರ್ಭಿಣಿ ಗರ್ಭಿಣಿ ನಿನ್ನಿಂದ ಆಗೇನಿ, ಗರ್ಭಿಣಿ ಗರ್ಭಿಣಿ ಆಗೇನಿ ಅನ್ನೋದು ಅಷ್ಟ ಆಕತಿ.
ಆಹಾ. ಅಷ್ಟ ಆಕತಿ.
ಹೆಣ್ಣು ಮಕ್ಕಳು ಒಂಬತ್ತು ತಿಂಗಳು ಒಂಬತ್ತು ದಿವಸ ತಗೊಂಡು ಒಂದು ಮಗುವಿಗೆ ಜನ್ಮವನ್ನು ಕೊಡಬೇಕಾದ್ರ, ಹೌದಾ?
ಆಹಾ. ಹೌದ್.
ಮಗುವಿಗೆ ಜನ್ಮವನ್ನು ಕೊಡಬೇಕಾದ್ರೆ ಎಷ್ಟು ಕಷ್ಟ ಐತಿ ಅಂದ್ರೆ ಮಾಸ್ತರ, ತನ್ನ ರಕ್ತದೊಳಗೆ ಅಭಿಷೇಕವನ್ನು ಮಾಡಿ ಈ ಭೂಮಿಗೆ ಅರ್ಪಣೆ ಮಾಡಬೇಕಾದ್ರ ಅದ್ರ ಇತಿಹಾಸ ಇನ್ನೂ ಟೈಮ್ ಐತಿ ಮಾಸ್ತರ.
ಹೌದು. ಮಾಡಿ ಹೌದ್. ಐತಿ.
ನಿನಗೊಂದು ಪಾಳೆ ನಮ್ಮ ಹಿರಿಯರು ಕೊಡಂತ ಹೇಳ್ಯಾರು, ಅವರ ಪರವಾಗಿ ಒಂದು ಪಾಳೆ ನಿನಗೆ ಕೊಡ್ತೀವಿ.
ಹೇಳ್ಯಾರ. ಹೌದು.
ಮುಂದಿನ ಸಂಜೆನೊಳಗೆ ನೀ ಏನು ಬಂದು ಮಾತಾಡ್ತಿ, ಯಾವ ದಾರಿ ಒಳಗೆ ಗಂಡು ಹೆಚ್ಚು ಮಾಡ್ತಿ, ಆ ದಾರಿ ಒಳಗೆ ಮುಂದಿನ ಒಂದು ಸಂದಿನ್ಯಾಗ ಮಾತಾಡಿ ಮಂಗಳ ಕಾರ್ಯಕ್ಕೆ ಬರೋಣ.
ಆಹಾ. ಮಾಡ್ತಿ. ಮಾತಾಡಿ. ಬರುನು.
ಎರಡೇ ಎರಡು ನುಡಿಗಳನ್ನು ಹಾಡಿ ಅವ್ರಿಗೆ ಚಾನ್ಸ್ ಕೊಡು, ಅವ್ರು ಹೆಂಗೆ ಬರ್ತಾರೆ ಹಂಗೆ ಹೋಗೋಣ.
ಹಾಡಿ. ಕೊಡುನು. ವಾಡಿ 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 ಬೇಡ ಬೇಡ.
ಯಾರ್ ಸರ್?
ಕಾಟಿಯ.
ಅಡೇ ಆಹಾ.
ಯಾ ಯಾ.
ಹರದೇಶಿ ನೀ ಮೂಳ ಏನಾರ ಹೇಳಬ್ಯಾಡೋ ನೀ ಸುಳ್ಳ. ಹರದೇಶಿ ನೀ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ಹರದೇಶಿ ನೀ ಮೂಳ
ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶಿನಿ ಮೂಳ. ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲ ಧ್ಯಾನದ ಜಗಳ.
ಹರದೇಶಿ ನೀ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ಹರದೇಶಿ ನೀ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ಹರ
ಹರದೇಶಿನಿ ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶಿನಿ ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ.
ದೇವಿ ಬಿಟ್ಟ ಹೋಗ್ಯಾಳ ಪರಮಾತ್ಮ ತನಗಳಗಾಳ. ದೇವಿ ಬಿಟ್ಟ ಹೋಗ್ಯಾಳ ಪರಮಾತ್ಮ ತನಗಳಗಾಳ. ಆಗಬೇಡ ನೀ ಮರುಳ ಹುಡುಗ ಕೆತ್ತವ ನಿನ್ನ ಕರುಳ. ಆಗಬೇಡ ನೀ ಮರುಳ ಹುಡುಗ ಕೆತ್ತವ ನಿನ್ನ ಕರುಳ. ಹರ್ದೇಸಿ
ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ಹರೀಶನೇ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ, ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ.
ಸುಂದರಿಯಾರ ಮಗಳ ಅವರ ತಂದೆ ಹೆಸರೇಳ, ಸುಂದರಿಯಾರ ಮಗಳ ಅವರ ತಂದೆ ಹೆಸರೇಳ. ಬಿಡಬೇಡ ನೀನು ಕುಳ ಹುಡುಗ ಆಗೇರಿ ನೀವು ಗೋಳ, ಬಿಡಬೇಡ ನೀನು ಕುಳ ಹುಡುಗ ಆಗೇರಿ ನೀವು ಗೋಳ ಗೋಳ. ಏ ಹರ್ದೆ
ಏನಾರ ಹೇಳಬೇಡ ನೀ ಸುಳ್ಳ, ಹರೀಶನೇ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ, ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ.
ಸೃಷ್ಟಿ ಮಾಡ್ಯಾಳ ರಕ್ಷಣ ಸಂಹಾರ ನಡೆಸ್ಯಾಳ, ದೇವ ಸೃಷ್ಟಿ ಮಾಡ್ಯಾಳ ರಕ್ಷಣ ಸಂಹಾರ ನಡೆಸ್ಯಾಳ. ಪ್ರಕೃತಿ ಅಂತ ಇವಳ ತ್ರಿಮೂರ್ತಿನ ಹುಡ್ಸ್ಯಾಳ, ಪ್ರಕೃತಿ ಅಂತ ಇವಳ ತ್ರಿಮೂರ್ತಿನ ಹುಡ್ಸ್ಯಾಳ. ಹರ್ದ
ಏನಾರ ಹೇಳಬೇಡ ನೀ ಸುಳ್ಳ, ಹರೀಶನೇ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ, ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ.
ದುರ್ಗಾದೇವಿ ನೆನಸ್ಯಾಳ ಹೊಸೂರ ಊರಾಗ ಕಿನ್ಯಾಳ, ದುರ್ಗಾದೇವಿ ನೆನಸ್ಯಾಳ ಹೊಸೂರ ಊರಾಗ ಕಿನ್ಯಾಳ. ರವಿಯ ಕವನಗಳ ನೀರ ಹರಿದಂಗ ಸುಳ ಸುಳ, ರವಿಯ ಕವನಗಳ ನೀರ ಹರಿದಂಗ ಸುಳ ಸುಳ. ಹರದೇಶಿನಿ ಮೂಳ
ಏನಾರ ಹೇಳಬೇಡ ನೀ ಸುಳ್ಳ, ಹರೀಶನೇ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ, ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ.
ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ, ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ, ನೆನಪು ಬರ್ತೈತೆ ಮನದಾಗ ಹೆಂಗ ಆಕೈತೆ, ನೆನಪು ಬರ್ತೈತೆ ನಾಗ್ಯಾಗೆ ನೆನವು ಆಕೈತೆ.
ಜಟ್ಟ ಮಳೆಯಾಗ ಆ ಜಮಖಂಡಿ ಪ್ಯಾಟ್ಯಾಗ,
ಜಿಟ್ ಜಿಟ್ ಮಳೆಯಾಗ ಆ ಜಮಖಂಡಿ ಪ್ಯಾಟ್ಯಾಗ, ಕೈಯ ಕೇಗಲಾಗ ಬಂದ ನಿಂತಿದಿ ಮಗಲಾಗ, ಕೈಯ ಕೇಗಲಾಗ ಬಂದ ನಿಂತಿದಿ ಮಗಲಾಗ. ಹರದೇಶಿನಿ ಮೂಳ
ಏನಾರ ಹೇಳಬೇಡ ನೀ ಸುಳ್ಳ, ಹರೀಶನೇ ಮೂಳ ಏನಾರ ಹೇಳಬೇಡ ನೀ ಸುಳ್ಳ.
ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ಹಾ ಹಾ ಹಾ. ಚಲೋ ಜಾವಂದೆ ಗಾಡಿ.
ರೈಟ್.